Friends, Bajaj Maxima C N G X wide auto ರಿಕ್ಷಾದ review ಈ ವಿಡಿಯೋದಲ್ಲಿ ಪೂರ್ತಿ ರಿವ್ಯೂ ಹಾಗೂ ಇದರ ಫ್ಯೂಚರ್ಸ್ ಏನಿದೆ ಅಂತ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋದ ಒಳಗೆ. ತ್ರೀ ವೀಲರ್ನ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆದ Bajaj company C N G version X wide ಎನ್ನೋ ಆಟೋ ರಿಕ್ಷಾನ ರಿಲೀಸ್ ಮಾಡಿದೆ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದು ತ್ರೀ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ. ಈ auto rickshaw four seater capacity ಆಗಿದೆ. ಇದರ ಮೈಲೇಜ್ ಬಂದು ತರ್ಟಿ ಫೈವ್ ಕಿಲೋಮೀಟರ್ ಮತ್ತು C N G double tank ಇದೆ. Four stroke engine. ಈ ಆಟೋ ರಿಕ್ಷಾದ ವಿಶೇಷ ಏನಪ್ಪ ಅಂದರೆ, ಇದು ಹೇಳ್ದಂಗೆ ಎಕ್ಸ್ ವೈಡ್. ಎಕ್ಸ್ ವೈಡ್ ಅಂದರೆ ಸ್ವಲ್ಪ ಆಟೋ ರಿಕ್ಷಾಗಳಲ್ಲೇ ದೊಡ್ಡ ಸ್ಪೇಸ್ ಇರೋವಂಥ ಆಟೋ ಇದು. ಇದು ಒಳಾಂಗಣ ನೋಡಿ, ತ್ರೀ ಸೀಟರ್ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಫೋರ್ ಸೀಟರ್, ಫೈವ್ ಸೀಟರ್ ಮೆಂಬರ್ನ ಕೂರಿಸ್ಬೋದು. ಬ್ಯಾಕ್ ಸೈಡು ಲಗೇಜು ಸ್ಟೋರೇಜು ಮತ್ತು ಬ್ರೀಫ್ ಕೇಸು, ಯಾವುದೇ ಥರದ ತರಕಾರಿ ಐಟಮ್ಗಳು ಕೂಡ ಇದರಲ್ಲಿ ಸ್ಟೋರ್ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಒಂದು ವಿನ್ಯಾಸವನ್ನು ಮಾಡಿದ್ದಾರೆ. ಈ ಆಟೋ ರಿಕ್ಷಾಗೆ ಎಲ್ಲ ಆಟೋಗಳ ಥರ ಫೋರ್ ಗೇರ್ ಇರುತ್ತೆ. ಮತ್ತು ಇದು ಸಿ ಎನ್ ಜಿ ವೆಹಿಕಲ್ಲು. ಇದು ಸಿ ಎನ್ ಜಿ ವೆಹಿಕಲ್ ಆಗಿರೋದ್ರಿಂದ ತ್ರೀ ಹಂಡ್ರೆಡ್ ಕಿಲೋಮೀಟರ್ವರೆಗೂ ಡಬಲ್ ಟ್ಯಾಂಕಲ್ಲಿ ಹೋಗ್ಬೋದು. ಮತ್ತು ಇದು ಪೆಟ್ರೋಲ್ ಆಪ್ಷನ್ಸ್ ಕೂಡ ಇದೆ. ಎಲ್ಲಾರು ಏನಾರು ಗಾಡಿ ಆಫ್ ಆಯಿತು ಅಂದರೆ ಪೆಟ್ರೋಲ್ನಲ್ಲಿ ಆನ್ ಮಾಡಿಕೊಂಡು ರನ್ ಮಾಡ್ಕೊಂಡು ಹೋಗ್ಬೋದು. ಇದ್ರ ಮಿನಿಮಮ್ ಸ್ಪೀಡು ಫಾರ್ಟಿ ಫೈವ್ ಇಂದ ಹಿಡಿದು ಸೆವೆಂಟಿವರೆಗೂ ಸ್ಪೀಡು ರನ್ ಆಗುತ್ತೆ. ಇದು ಕೆಪಾಸಿಟಿ ಬಂದು ಆರುನೂರು ಕೆ ಜಿವರೆಗೂ ಕೆಪಾಸಿಟಿ ಹಿಡಿಯುತ್ತೆ. ಮ್ಯಾಕ್ಸಿಮಮ್ ಟಾರ್ಕ್ ಪ್ರೊಡ್ಯೂಸ್ ಮಾಡೋದು ಹದಿನಾರು point five N M produce ಮಾಡುತ್ತೆ. ಹಾಗೂ ಇದು C N G dual tank ಆಗಿರೋದ್ರಿಂದ four K G plus four K G tank ಇರುತ್ತೆ. ಮ್ಯಾಕ್ಸಿಮಮ್ ಅಂದರೂ ತ್ರೀ ಹಂಡ್ರೆಡ್ ಕಿಲೋಮೀಟರ್ವರೆಗೂ ನಾವು ರನ್ ಮಾಡ್ಕೊಂಡು ಹೋಗ್ಬೋದು. ಆಟೋ ರಿಕ್ಷಾದ ಬಿಗ್ಗೆಸ್ಟ್ ಬ್ರ್ಯಾಂಡ್ ಬಜಾಜ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಇದು ಹೇಳೋ ರೀತಿ ಎಕ್ಸ್ ವೈಡ್ ಆಗಿರೋದ್ರಿಂದ ಬಿಸ್ನೆಸ್ಸಿಗೆ ಯಾವುದೇ ಥರ ಲಾಸ್ ಇಲ್ಲ. ತುಂಬ ಸ್ಪೇಸ್ ಹಿಡಿಯುತ್ತೆ.
ಫೋರ್ ಪ್ಲಸ್ ಫೈವ್ ಮೆಂಬರ್ಸ್ನ ಆರಾಮಾಗಿ ಕೂತ್ಕೊಂಡು ಸವಾರಿ ಮಾಡ್ಬೋದು. ಈ ಆಟೋ ರಿಕ್ಷಾದಲ್ಲಿ ಇನ್ನೊಂದೇನಪ್ಪ ಅಂದರೆ ಇನ್ ಹೋಲ್ಡ್ ಅಸಿಸ್ಟೆಂಟ್ ಕೂಡ ಇದೆ. ಇಳಿಜಾರಲ್ಲಿ ಗಾಡಿ ನಿಲ್ಸೋಕ್ಕಾಗಿಲ್ಲ ಅಂದರೆ ಹ್ಯಾಂಡ್ ಬ್ರೇಕ್ನ ಎತ್ತಿ ಆನ್ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಇಳಿಜಾರಲ್ಲಿ ಮುಂದಕ್ಕೆ ಹೋಗಲ್ಲ, ಅಲ್ಲೇ ಸ್ಟಾಪ್ ಆಗುತ್ತೆ. ಮತ್ತು ಇದರಲ್ಲಿ ಡಿಸ್ಪ್ಲೇ ಕೂಡ ಚೆನ್ನಾಗಿದೆ. ನಂತರ ಏನಪ್ಪ ಅಂದರೆ ಇದು ಬಿ ಎಸ್ ಸೆವೆನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ರೆಡಿಯಾಗಿ ಬರ್ತಾ ಇದೆ. ಇದಕ್ಕೆ ಲೋನ್ ಕೂಡ ಆಗುತ್ತೆ. ಬಜಾಜ್ ಕ್ರೆಡಿಟ್ನವರೇ ಇದಕ್ಕೆ ಲೋನ್ ಮಾಡಿ ಕೊಡ್ತಾರೆ. ಮತ್ತು ಸಿಟಿ ಪರ್ಮಿಟ್ ಕೂಡ ಆರ್ ಟಿ ಒ ಇಂದ ಸಿಗುತ್ತೆ. ಇದು ಬಿಗ್ಗೆಸ್ಟ್ ಆಟೋ ಆಗಿರೋದ್ರಿಂದ ಬಿಸ್ನೆಸ್ಸಿಗೆ ಯಾವುದೇ ಥರ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ಗೆಳೆಯರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ MARS MARUTI YouTube channel ಕೆಳಗಡೆ ರೆಡ್ ಕಲರ್ ಬಟನ್ ಇರುತ್ತೆ, ಇದನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಂತರ ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನೀವು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗ್ಬೋದು. ಈ ಬಜಾಜ್ ಸಿ ಎನ್ ಜಿಯ ಓನರ್ ಕಮ್ ಡ್ರೈವರ್ ನಮ್ಮ ಜೊತೆಗಿದ್ದಾರೆ. ಅವರು ಪೂರ್ತಿ ರಿವ್ಯೂನ ಅವರೇ ಕೊಡ್ತಾರೆ. ಬನ್ನಿ, ಅವರ ಮಾತಲ್ಲೇ ಕೇಳ್ಕೊತ ಹೋಗೋಣ.
ನಮಸ್ಕಾರ.
ಇದು ಬಜಾಜ್ ಮ್ಯಾಕ್ಸಿಮಾ ಅಲ್ಲ?
ಹಾಂ,
ಇದು ಏನು ಮೈಲೇಜ್ ಬರುತ್ತೆ?
ಮೂವತ್ತೈದು.
ಟ್ಯಾಂಕ್ ಕೆಪಾಸಿಟಿ ಡಬಲ್ ಇದೆಯಾ?
ಎರಡು. ನಾಲ್ಕೂವರೆ ನಾಲ್ಕೂವರೆ.
ನಾಲ್ಕೂವರೆ ನಾಲ್ಕೂವರೆ double tank.
ಹಾಂ, Double tank.
Petrol options ಇದೆಯಾ?
ಹಾಂ, ಪೆಟ್ರೋಲ್ ಇದೆ. ಅದು ಎರಡು ಲೀಟ್ರ್.
ಹಾಂ, ಬ್ಯಾಕ್ ಸೈಡು ಇನ್ನೂ ಇಬ್ರಿಗೆ ಕೂರಿಸ್ಬೋದಾ ಹಿಂದ್ಗಡೆ?
ಹ್ಞೂ, ಕೂರ್ಸ್ಬೋದು ಹಿಂದ್ಗಡೆ.
ಮೈಲೇಜ್ ಎಷ್ಟು ಬರ್ತಣ?
ಮೂವತ್ತೈದು.
ಮೂವತ್ತೈದು ಒಂದು ಕೆ ಜಿ. ಫುಲ್ ಟ್ಯಾಂಕ್ ಮಾಡಿದ್ರೆ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ಹಾಂ,
ಫುಲ್ ಟ್ಯಾಂಕ್ ಮಾಡಿದ್ರೆ ಒಂದು ಮುನ್ನೂರು ಮುನ್ನೂರು ಕಿಲೋಮೀಟ್ರು.
ಮುನ್ನೂರು.
ಅಣ್ಣ, ಹೆಸ್ರು ಹೇಳ್ರಿ ನಿಮ್ಮದು.
ಕೆಂಚಪ್ಪ.
ಕೆಂಚಪ್ಪ, ಶಿವಮೊಗ್ಗ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ thank you.